ಸ್ನೇಹಿತರೆ, ಈಕೆಯ ಹೆಸರು ಅಲೈಸಾ ಕ್ಯಾರ್ಸನ್. ನೋಡೋದಕ್ಕೆ ಇಷ್ಟು ಸುಂದರವಾಗಿ ಇದ್ದಾರೆ ಮತ್ತು ಅತ್ಯಂತ ಜಾಣೆ. ಆದರೆ ಈಕೆ ಇನ್ನೂ ಬದುಕಿರೋದು ಕೇವಲ ಆರು ವರ್ಷ ಮಾತ್ರ. ಎರಡು ಸಾವಿರದ ಮೂವತ್ತನೇ ಇಸವಿ ಈಕೆಯ ಕೊನೆಯ ವರ್ಷ ಅಂತಾನೆ ಹೇಳಬಹುದು. ಈ ವಿಚಾರ ಕೇಳಿದರೆ ಎಂಥವರಿಗಾದರೂ ಬೇಜಾರಾಗುತ್ತೆ ಮತ್ತು ಶಾಕ್ ಕೂಡ ಆಗುತ್ತೆ. ಈ ಭೂಮಂಡಲದಲ್ಲಿ ಸಾಕಷ್ಟು ನಿಗೂಢತೆಯನ್ನು ಹೊಂದಿರುವ ಎರಡು ಗ್ರಹಗಳು ಇದೆ. ಅದು ನಮ್ಮ ಭೂಮಿ ಮತ್ತು ಮಂಗಳ ಗ್ರಹ. ಮಂಗಳ ಗ್ರಹದಲ್ಲಿ ವಿಚಿತ್ರ ಮತ್ತು ಊಹೆಯನ್ನು ಮಾಡೋಕ್ಕೆ ಸಾಧ್ಯವಿಲ್ಲದಂತಹ ಭಯಾನಕ ಸತ್ಯಗಳು ಅಡಗಿದೆ. ಮಂಗಳ ಗ್ರಹದ ಸತ್ಯವನ್ನು ತಿಳಿಯಲು ಸಾವಿರಾರು ವರ್ಷಗಳಿಂದ ಪ್ರಯತ್ನ ನಿರಂತರವಾಗಿ ನಡೆಯುತ್ತಾನೇ ಇದೆ. ಮಂಗಳ ಗ್ರಹದ ರಹಸ್ಯಗಳಲ್ಲಿ ಈಗ ಮನುಷ್ಯರಿಗೆ ಗೊತ್ತಾಗಿರೋದು ಕೇವಲ ಝೀರೋ ಪಾಯಿಂಟ್ ಒಂದು ಪರ್ಸೆಂಟ್ ಅಷ್ಟೇ. ಅಷ್ಟೇ ಅಲ್ಲದೆ ಅನ್ಯಜೀವಿಗಳು ಅಂದರೆ ಏಲಿಯನ್ಸ್ಗಳು ವಾಸ ಮಾಡುತ್ತಿರುವ ಮುಖ್ಯ ಕೇಂದ್ರ ಬಿಂದು ಮಂಗಳ ಗ್ರಹ ಅಂತ ಹೇಳಬಹುದಾಗಿದೆ. ಇಡೀ ವಿಶ್ವಕ್ಕೆ ಮೊದಲ ಬಾರಿಗೆ ಖಗೋಳಶಾಸ್ತ್ರ ಪರಿಚಯಿಸಿದ್ದು ಬೇರೆ ಯಾರೂ ಅಲ್ಲ ವೀಕ್ಷಕರೇ, ನಮ್ಮ ಭಾರತ ದೇಶದಲ್ಲಿ ಒಂದು ಕಾಲದಲ್ಲಿ ಅತ್ಯಂತ ಪುಣ್ಯಕ್ಷೇತ್ರವಾಗಿದ್ದ ಪಾಟಲಿಪುತ್ರ ನಗರದಲ್ಲಿ ಹುಟ್ಟಿದ ಆರ್ಯಭಟ್ಟ ಅವರು ಸಾವಿರಾರು ವರ್ಷಗಳ ಹಿಂದೆ ಸಂಪೂರ್ಣವಾದ ಭೂಮಂಡಲದಲ್ಲಿ ಭೂಮಂಡಲದ ಚಿತ್ರವನ್ನೇ ಬರೆದು ತೋರಿಸಿದ್ದ ಆರ್ಯಭಟ್ಟ ಅವರು ಹಾಕಿಕೊಟ್ಟ ದಾರಿಯಲ್ಲಿ ಜಗತ್ತಿನ ಎಲ್ಲ ವಿಜ್ಞಾನಿಗಳು ನಡೆಯುತ್ತಾ ಇದ್ದಾರೆ. ವಿಜ್ಞಾನಿಗಳಿಗೂ ಕೂಡ ಆರ್ಯಭಟ್ಟ ಅವರೇ ಸ್ಫೂರ್ತಿ. ಆರ್ಯಭಟ್ಟ ಅವರು ಬರೆದಿರುವ ಸಾಕಷ್ಟು ಪುರಾವೆಗಳನ್ನು ತೆಗೆದು ನೋಡಿದರೆ ಮಂಗಳ ಗ್ರಹದ ಬಗ್ಗೆನೂ ಹೇಳಿದ್ದಾರೆ. ಈ ಮಂಗಳ ಗ್ರಹ ಸಾಮಾನ್ಯ ಗ್ರಹ ಅಲ್ಲ, ಏನೋ ಒಂದು ದೊಡ್ಡದಾದ ರಹಸ್ಯ ಅಡಗಿದೆ. ಮುಂದೊಂದು ದಿನ ಈ ರಹಸ್ಯ ಬೆಳಕಿಗೆ ಬಂದೇ ಬರುತ್ತೆ ಅಂತ ಆರ್ಯಭಟ್ಟ ಅವರು ಎಲ್ಲ ರೀತಿಯ ಗ್ರಹಗಳ ರಹಸ್ಯದ ಬಗ್ಗೆ ನಳಂದ ಯೂನಿವರ್ಸಿಟಿಯಲ್ಲಿ ಬರೆದಿಟ್ಟಿದ್ರು. ಆದರೆ ಸಾವಿರದ ನೂರ ತೊಂಬತ್ತ್ಮೂರರಲ್ಲಿ ಖಿಲ್ಜಿ ಸಾಮ್ರಾಜ್ಯದ ರಾಜ ಮೊಹಮ್ಮದ್ ಖಿಲ್ಜಿ ನಳಂದ ಯೂನಿವರ್ಸಿಟಿ ಸರ್ವನಾಶ ಮಾಡುತ್ತಾನೆ. ನಳಂದ ಯೂನಿವರ್ಸಿಟಿಯಲ್ಲಿ ಇದ್ದ ತೊಂಬತ್ತು ಲಕ್ಷ ಪುಸ್ತಕಗಳನ್ನು ಬೆಂಕಿ ಹಾಕಿ ಸುಡಲಾಗುತ್ತೆ. ಈಗ ನಾಸಾ ಸಂಸ್ಥೆ ಮತ್ತೊಂದು ಸಾಧನೆಗೆ ಸಜ್ಜಾಗಿದ್ದಾರೆ. ಮಾನವನನ್ನು ಮಂಗಳ ಗ್ರಹದ ಮೇಲೆ ಇಳಿಸೋದಕ್ಕೆ ಎಲ್ಲ ರೀತಿಯ ವೇದಿಕೆ ಸಜ್ಜು ಮಾಡಿಕೊಂಡಿದ್ದಾರೆ. ಎರಡು ಸಾವಿರದ ಮೂವತ್ತನೇ ಇಸ್ವಿಯಲ್ಲಿ ಮಾನವ ಮಂಗಳ ಗ್ರಹಕ್ಕೆ ಹೋಗೋದು ನೈಂಟಿ ನೈನ್ ಪರ್ಸೆಂಟ್ ಕನ್ಫರ್ಮ್ ಆಗಿದೆ. ಅದು ಒಬ್ಬಳು ಮಹಿಳೆ. ಹೌದು ಸ್ನೇಹಿತರೆ, ನಾಸಾದಿಂದ ಒಬ್ಬಳು ಮಹಿಳೆ ಈಗ ಮಂಗಳ ಗ್ರಹಕ್ಕೆ ಹೋಗುತ್ತಾಳೆ. ಈಕೆಯ ಹೆಸರು ಅಲೈಸಾ ಕ್ಯಾರ್ಸನ್. ಪ್ರಪಂಚದ ಮೊದಲ ಏಕೈಕ ಹುಡುಗಿ ಮಂಗಳ ಗ್ರಹಕ್ಕೆ ಹೋಗ್ತಾ ಇರೋದು. ಈಕೆ ಮಂಗಳ ಗ್ರಹಕ್ಕೆ ಹೋಗ್ತಾ ಇರೋದು ಕೇಳಿ ಎಲ್ಲರಿಗೂ ಖುಷಿಯಾಗುತ್ತೆ ಮತ್ತು ಎಷ್ಟು ಬುದ್ಧಿವಂತೆ, ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಷ್ಟೊಂದು ಸಾಧನೆ ಮಾಡಿದ್ದಾಳೆ ಅಂದುಕೊಳ್ತಾ ಇದ್ದೀರಾ? ಹೌದು, ಇವಳ ಸಾಧನೆ ಹಿಂದೆ ಒಂದು ರಹಸ್ಯ ಕೂಡ ಇದೆ.
ಕೇವಲ ರಹಸ್ಯ ಅಷ್ಟೇ ಅಲ್ಲದೆ ಒಂದು ಕರಾಳವಾದ ಸತ್ಯ ಅಂತಲೂ ಹೇಳಬಹುದು. ಈ ಹುಡುಗಿಯ ಸಾಧನೆ ಕೇಳಿದವರೇ ಕೇಳಿದರೆ ಎಂಥವರಿಗಾದರೂ ಖುಷಿಯಾಗುತ್ತೆ. ಆದರೆ ಈ ಸಾಧನೆಯಲ್ಲಿ ಒಂದು ಕರಾಳ ಸತ್ಯ ಅಡಗಿದೆ. ಆ ಸತ್ಯವನ್ನು ಕೇಳಿದರೆ ತುಂಬ ಬೇಜಾರಾಗುತ್ತೆ. ಅಲೈಸಾ ಮಂಗಳ ಗ್ರಹಕ್ಕೆ ಹೋಗ್ತಾ ಇರೋದು ಕೇವಲ one way trip. One way trip ಅಂದರೆ ಮಂಗಳ ಗ್ರಹಕ್ಕೆ ಹೋಗೋದು ಅಷ್ಟೇ, ಮತ್ತೆ ವಾಪಸ್ಸಿಲ್ಲ. ಈ ಸಾಧಕಿ ಮಂಗಳ ಗ್ರಹಕ್ಕೆ ಹೋಗ್ತಾ ಇದ್ದಾಳೆ, ಆದರೆ ಎಂದಿಗೂ ವಾಪಸ್ ಬರೋದಿಲ್ಲ. ಮಂಗಳ ಗ್ರಹಕ್ಕೆ ಹೋಗಿ ಸ್ವಲ್ಪ ದಿನಗಳು ಸಂಶೋಧನೆಯನ್ನು ಮಾಡಿ ಮಂಗಳ ಗ್ರಹದಲ್ಲೇ ತನ್ನ ಪ್ರಾಣವನ್ನು ತ್ಯಜಿಸಲಿದ್ದಾಳೆ. ಅಲೈಸಾ ಮಂಗಳ ಗ್ರಹಕ್ಕೆ ಹೋಗೋದಕ್ಕೆ ಇನ್ನೂ ಆರು ವರ್ಷಗಳು ಬಾಕಿ ಇದೆ. ಈಕೆ ನಾನು ಸಾಯುತ್ತೇನೆ ಅಂತ ಸ್ವಲ್ಪನೂ ಭಯನೂ ಇಲ್ಲ, ಬೇಜಾರೂ ಇಲ್ಲ, ದುಃಖನೂ ಇಲ್ಲ. ಮಂಗಳ ಗ್ರಹಕ್ಕೆ ಹೋಗಲು ತುದಿಗಾಲಿನಲ್ಲಿ ನಿಂತಿದ್ದಾಳೆ. ಪತ್ರಕರ್ತರು ಅಲೈಸಾಗೆ ಕೇಳ್ತಾರೆ, ನೀವು ಇಷ್ಟು ಚಿಕ್ಕ ವಯಸ್ಸಿಗೆ ಮಂಗಳ ಗ್ರಹಕ್ಕೆ ಹೋಗ್ತಾ ಇದ್ದೀರಾ ಮತ್ತು ವಾಪಸ್ ಬರೋದಕ್ಕೆ ಆಗೋದಿಲ್ಲ, ನಿಮಗೆ ದುಃಖ ಆಗ್ತಾ ಇಲ್ವಾ ಅಂತ. ಅದಕ್ಕೆ ಅಲೈಸಾ ಹೇಳ್ತಾಳೆ, ಮಂಗಳ ಗ್ರಹಕ್ಕೆ ಹೋಗೋದು ನನ್ನ ಏಕೈಕ ಕನಸು ಅಂತ. ಭೂಮಿಯಿಂದ ಮಂಗಳ ಗ್ರಹಕ್ಕೆ ಹೋಗೋಕ್ಕೆ ಬರೋಬ್ಬರಿ ಒಂಬತ್ತು ತಿಂಗಳು ಬೇಕಾಗುತ್ತೆ ಮತ್ತು ಮಂಗಳ ಗ್ರಹದ ಮೇಲೆ ಮನುಷ್ಯರು ಸರಿಯಾಗಿ ಆಹಾರ ಸೇವಿಸಿ ನಿದ್ದೆ ಮಾಡಿದರೆ ನಾಲ್ಕು ವರ್ಷ ಬದುಕಬಹುದು ಅಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.